ಕರ್ನಾಟಕದ ಎಲ್ಲ ಪುಣ್ಯಕ್ಷೇತ್ರಗಳ ನದಿ ತೀರದಲ್ಲಿ Shampoo, ಸೋಪುಗಳ ಮಾರಾಟ ನಿಷೇಧಿಸಿ ಅರಣ್ಯ ಮತ್ತು ಪರಿಸರ ಇಲಾಖೆ ಇದೀಗ ಆದೇಶ ಹೊರಡಿಸಿದೆ. ಪುಣ್ಯಕ್ಷೇತ್ರಗಳ ನದಿ ತೀರದಲ್ಲಿ ಸೋಪು, Shampoo ಬಳಕೆ ಹೆಚ್ಚಾಗಿದ್ದು ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುತ್ತಿದೆ. ಹೀಗಾಗಿ ಮಾಲಿನ್ಯ ತಡೆಗಟ್ಟುವ ನಿಟ್ಟಿನಲ್ಲಿ ಆದೇಶ ಹೊರಡಿಸಲಾಗಿದೆ ಎಂದು ಅರಣ್ಯ ಮತ್ತು ಪರಿಸರ ಇಲಾಖೆ ಇದೀಗ ತಿಳಿಸಿದೆ. ರಾಜ್ಯದ ವಿವಿಧ ಪುಣ್ಯಕ್ಷೇತ್ರಗಳಲ್ಲಿ ನದಿ ತೀರ, ಕಲ್ಯಾಣಿ ಹಾಗೂ ಸ್ನಾನಘಟ್ಟಗಳಲ್ಲಿ ಭಕ್ತರು Shampoo, soap ಬಳಸಿ ಸ್ನಾನ ಮಾಡಿ ಉಳಿದಂತಹ ಸೋಪಿನ ತುಂಡು ಹಾಗೂ Shampoo ಪ್ಯಾಕೆಟ್ಗಳನ್ನ ಅಲ್ಲಿಯೇ ಬಿಟ್ಟು ಹೋಗ್ತಾ ಇರೋದ್ರಿಂದ ಇದೆಲ್ಲವೂ ಕೂಡ ನದಿ, ಕೊಳ, ಸರೋವರ ಸೇರಿ ನದಿಯ ನೀರಿನಲ್ಲೂ ಕೂಡ ನೊರೆ ಉಕ್ತಾ ಇರುವಂತಹದ್ದು ನೀವು ಗಮನಿಸಿದ್ದೀರಾ. ನೀರು ಕಲುಷಿತವಾಗ್ತಾ ಇರೋದು ಸರ್ಕಾರಕ್ಕೆ ಗಮನಕ್ಕೆ ಇದೀಗ ಬಂದಿದ್ದು, ಇದನ್ನ ಗಂಭೀರವಾಗಿ ಪರಿಗಣಿಸಲಾಗಿದೆ ಎಂದು ಆದೇಶದಲ್ಲಿ ತಿಳಿಸಲಾಗಿದೆ. ಸಾಮಾನ್ಯವಾಗಿ ಜನರು ಪುಣ್ಯಕ್ಷೇತ್ರಗಳಿಗೆ ಹೋದಾಗ ನದಿ ತೀರದಲ್ಲಿ ಸ್ನಾನ ಮಾಡಿ ಆನಂತರ ದೇವರ ದರ್ಶನವನ್ನ ಪಡಿತಾರೆ. ನದಿ ತೀರಕ್ಕೆ ಪುಣ್ಯಕ್ಷೇತ್ರಗಳ ದರ್ಶನಕ್ಕೂ ಮುಂಚೆ ನದಿ ತೀರಕ್ಕೆ ಸ್ನಾನಕ್ಕೆಂದು ತೆರಳಿದಾಗ ಅಲ್ಲಿ ಸಾಮಾನ್ಯವಾಗಿ ಸ್ನಾನಕ್ಕೆ ಸೋಪು, ಶಾಂಪುಗಳನ್ನ ಬಳಸ್ತಾರೆ. ಆ ನಂತರದಲ್ಲಿ ಉಳಿದಂತಹ ಸೋಪು, ಶಾಂಪುಗಳನ್ನ ಅಲ್ಲಿಂದ ವಾಪಸ್ ತರದೆ ನದಿ ತೀರದಲ್ಲೇ ಬಿಸಾಕುವಂತಹದ್ದು, ಹಾಗೆ ನದಿಯಲ್ಲಿ ಬಿಟ್ಟು ಬರುವಂತಹ ಘಟನೆಗಳನ್ನ ನಾವು ಪ್ರತಿನಿತ್ಯದ ಜೀವನದಲ್ಲಿ ಗಮನಿಸಿದ್ದೇವೆ. ಅದಷ್ಟೇ ಅಲ್ಲ, ಆ ಸೋಪಿನ ಕವರ್ಗಳಾಗಿರಬಹುದು, ಶಾಂಪುವಿನ ಕವರ್ಗಳಾಗಿರಬಹುದು, ಪ್ರತಿಯೊಂದು ಕೂಡ ನದಿ ಪಾತ್ರಕ್ಕೆ ಹೋಗಿ ಸೇರ್ತಾ ಇದೆ. ಈ ನಿಟ್ಟಿನಲ್ಲಿ ಇದನ್ನ ಮನಗಂಡಂತಹ ಅರಣ್ಯ ಮತ್ತು ಪರಿಸರ ಇಲಾಖೆ ಇದೀಗ ಒಂದು ಆದೇಶವನ್ನ ಹೊರಡಿಸಿದೆ. ಕರ್ನಾಟಕದ ಯಾವೆಲ್ಲ ಪುಣ್ಯ ಕ್ಷೇತ್ರಗಳ ನದಿ ತೀರದಲ್ಲಿ ಸೋಪು ಶಾಂಪುಗಳನ್ನ ಮಾರಾಟ ಮಾಡಲಾಗ್ತಾ ಇದೆಯೋ ಅದನ್ನ ಇದೀಗ ನಿಷೇಧಿಸಲಾಗಿದೆ. ಪುಣ್ಯಕ್ಷೇತ್ರಗಳ ನದಿ ತೀರದಲ್ಲಿ ಸೋಪು ಹಾಗೂ Shampoo ಬಳಕೆ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಪರಿಸರ ಮಾಲಿನ್ಯ ಇನ್ನಷ್ಟು ಹೆಚ್ಚುತ್ತಾ ಇದೆ. ಹೀಗಾಗಿ ಪರಿಸರ ಮಾಲಿನ್ಯವನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಈ ಆದೇಶವನ್ನ ಹೊರಡಿಸಲಾಗಿದೆ ಎಂದು ಅರಣ್ಯ ಮತ್ತು ಪರಿಸರ ಇಲಾಖೆ ಇದೀಗ ಮಾಹಿತಿಯನ್ನ ನೀಡಿದೆ. ಈ ಹಿನ್ನೆಲೆಯಲ್ಲಿ ಪುಣ್ಯ ಕ್ಷೇತ್ರಗಳ ನದಿ ತೀರದಲ್ಲಿ ಸಾಮಾನ್ಯವಾಗಿ ಭಕ್ತರು ಬಂದು ಅಲ್ಲಿ ಸೋಪು ಶಾಂಪುಗಳನ್ನ ಕೊಳ್ತಾರೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಅಂಗಡಿಯಲ್ಲೂ ಕೂಡ ಸೋಪು Shampoo ಪೇಸ್ಟ್ಗಳನ್ನ ಮಾರ್ತಾ ಇರ್ತಾರೆ. ಹಾಗಾಗಿ ಇನ್ಮೇಲೆ ಪುಣ್ಯ ಕ್ಷೇತ್ರಗಳ ನದಿ ತೀರದಲ್ಲಿ ಇರುವಂತಹ ಮಾರಾಟಗಾರರು ಅಂದ್ರೆ ಅಂಗಡಿಯವರು Shampoo ಸೋಪುಗಳನ್ನ ಮಾರಾಟ ಮಾಡುವಂತಿಲ್ಲ ಎಂದು ಇದೀಗ ಅರಣ್ಯ ಮತ್ತು ಪರಿಸರ ಇಲಾಖೆ ಆದೇಶ ಹೊರಡಿಸಿದೆ. ರಾಜ್ಯದ ವಿವಿಧ ಪುಣ್ಯ ಕ್ಷೇತ್ರಗಳಲ್ಲಿ ನದಿ ತೀರ, ಕಲ್ಯಾಣಿ ಹಾಗೂ ಸ್ನಾನಘಟ್ಟಗಳಲ್ಲಿ ಭಕ್ತರು Shampoo soap ಬಳಸಿ ಸ್ನಾನ ಮಾಡಿ ಉಳಿದಂತಹ ಸೋಪಿನ ತುಂಡನ್ನ, Shampoo ಪ್ಯಾಕೆಟ್ಗಳನ್ನ ಅಲ್ಲೇ ಬಿಟ್ಟು ಹೋಗ್ತಾ ಇರೋದ್ರಿಂದ ಇದೆಲ್ಲವೂ ಕೂಡ ನದಿ, ಕೊಳ, ಸರೋವರ ಸೇರಿ ನದಿಯ ನೀರಿನಲ್ಲೂ ಕೂಡ ನೊರೆ ಹೋಗ್ತಾ ಇರುವಂತಹದ್ದು ನೈಜವಾಗಿ ನೀವೆಲ್ಲರೂ ಕೂಡ ಕಂಡಿದ್ದೀರಿ. ಹೀಗಾಗಿ ನೀರು ಕಲುಷಿತವಾಗ್ತಾ ಇರೋದನ್ನ ಗಮನಕ್ಕೆ ಬಂದ ನಂತರ ಸರ್ಕಾರ ಇದೀಗ ಆದೇಶ ಹೊರಡಿಸಿದ್ದು, ಇದನ್ನ ಗಂಭೀರವಾಗಿ ಪರಿಗಣಿಸಲಾಗಿದೆ ಎಂದು ಆದೇಶದಲ್ಲಿ ತಿಳಿಸಲಾಗಿದೆ. ಹಾಗಾಗಿ ಇನ್ಮೇಲೆ ನೀವು ಯಾರೇ ಕೂಡ ಪುಣ್ಯ ಕ್ಷೇತ್ರಗಳಿಗೆ ನದಿ ಸ್ನಾನಕ್ಕೆ ಹೋದ್ರೆ ಹತ್ತಿರದಲ್ಲಿರುವಂತಹ ಅಂಗಡಿಗಳಲ್ಲಿ Shampoo ಸೋಪುಗಳನ್ನ ಕೊಳ್ಳೋದಕ್ಕಾಗೋದಿಲ್ಲ. ಯಾಕಂದ್ರೆ ಅಲ್ಲಿ ಮಾರಾಟವನ್ನ ಕಂಪ್ಲೀಟ್ ಆಗಿ ನಿಷೇಧಿಸಲಾಗಿರುತ್ತದೆ.